ಉಡುಪಿ Chikmagalur ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರದ ಒಟ್ಟು 1842 ಮತಗಟ್ಟೆಗಳಲ್ಲಿ ದಿನಾಂಕ 26-4-2024ರಂದು ಬೆಳಗ್ಗೆ 7ರಿಂದ ಸಂಜೆ 6ರವರೆಗೆ ಮತದಾನ ನಡೆಯಲಿದೆ. ಈ ಮತದಾನವನ್ನು ಪಾರದರ್ಶಕವಾಗಿ ಹಾಗೂ ಶಾಂತಿಯುತವಾಗಿ ನಡೆಸಲು ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ತಿಳಿಸಿದರು.
ನೆಟ್ವರ್ಕ್ ಇಲ್ಲದೆ ಇರೋಂಥ ಬೂತ್ಸಲ್ಲಿ ನಾವು ಪೊಲೀಸ್ ಡಿಪ್ಲಾಯ್ಮೆಂಟ್ ಅಲ್ಲದೆ ನಮ್ಮಲ್ಲಿ ಮೈಕ್ರೋ ಅಬ್ಸರ್ವರ್ ಡಿಪ್ಲಾಯ್ಮೆಂಟು ಮಾಡಿದ್ದೀವಿ. ಒಟ್ಟು ನಮ್ಮಲ್ಲಿ 289 ಮೈಕ್ರೋ ಅಬ್ಸರ್ವರ್ಸ್ ಡಿಪ್ಲಾಯ್ ಆಗ್ತಾರೆ, which covers 384 booths. ಅಂದರೆ ಕ್ಲಸ್ಟರ್ ಬೂತಲ್ಲಿ ನಾವು ಒಂದು ಎರಡು ಮೈಕ್ರೋ ಅಬ್ಸರ್ವರ್ ಡಿಪ್ಲಾಯ್ ಮಾಡ್ತೀವಿ. ಸೊ ಹಾಗಾಗಿ ಬಹುತೇಕ webcasting, micro observer, CAPF, videographers in shadow areas ಒಂದು 12-18 ಜನ ಇರ್ತಾರೆ. ಅದೆಲ್ಲ ಕವರ್ ಆದರೆ ಆಲ್ಮೋಸ್ಟ್ ನಮ್ಮಲ್ಲಿ 85 to 90% one or the other mechanism ನಾವು ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ಸ್ ಅನ್ನೋದನ್ನ ನಾವು ಕವರ್ ಮಾಡ್ತಾ ಇದ್ದೀವಿ. ಉಳಿದಂತೆ ಸೀಜರ್ಸ್ ಆ್ಯಂಡ್ ಅದರಲ್ಲಿ ನಮ್ಮ ಜಿಲ್ಲೆ ಹಸ್ ಪರ್ಫಾರ್ಮ್ಡ್ ಪ್ರಿಟಿ ವೆಲ್. ಇದುವರೆಗೂ ನಮಗೆ FSTನವರು 36,15,502 ಅಷ್ಟು ವರ್ತ್ ಅಮೌಂಟ್ ಸೀಸ್ ಮಾಡಿದ್ದಾರೆ. SST ಅವರು 73,000 ಚಿಲ್ಲರೆ, ಮತ್ತು other metals, gold, silver and other related items 13,95,23,000. So overall ನಮ್ಮಲ್ಲಿ FIRs ಎಲ್ಲ ಸೇರಿ other than police, that is excise and related, ಒಂದು 667 ಕೇಸ್ ಬುಕ್ ಆಗಿದೆ. ನಾವು ಬರ್ತಾ ಇರುವಂತಹ ನಮ್ಮ ಲ್ಯಾಂಡ್ಲೈನ್ 1950, C vigil app ಇದರಲ್ಲೆಲ್ಲ ನೋಡಿದ್ರೆ ಬರೀ ಒಂದು 3 ಕಂಪ್ಲೇಂಟ್ಸ್ ಅಷ್ಟೇ ಪೆಂಡಿಂಗ್ ಇದೆ. That is all within 24 hours. ಉಳಿದಂತೆ 48 ಅವರ್ಸಲ್ಲಿ ಈಗ ಅನುಮತಿಗಳು ಏನೇನು ನಾವು ಕೊಟ್ಟಿರ್ತೀವಿ ಪೊಲಿಟಿಕಲ್ ಪಾರ್ಟೀಸ್ಗೆ, ಅದನ್ನು ಸಹಿತ ನಾವು ಒಂದೇ ಇದರಲ್ಲಿ ವಿಡ್ರಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. P-2 ಅಲ್ಲಿ ಕ್ಯಾಂಡಿಡೇಟ್, ಅವ್ರ ಎಲೆಕ್ಷನ್ ಏಜೆಂಟ್ ಮತ್ತು ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಒಂದು ವೆಹಿಕಲ್ ಅಂತೂ ಅವ್ರಿಗೆ ಪ್ರಾವಿಷನ್ಸ್ ಇರ್ತದೆ. Overall campaign will close today at 6 o'clock, ಅಂದರೆ 5:59 PM. ನಾಳೆ ಅವರು ಫುಟ್ ಕ್ಯಾಂಪೇನ್ ಮಾಡ್ಬೋದು. So those kind of campaigns are permitted. ಅವ್ರಿಗಾಗಲೇ ಈಗೆಲ್ಲ ರಿಟರ್ನಿಂಗ್ ಆಫೀಸರ್ ಕಡೆಯಿಂದ ಎಲ್ಲ ಕ್ಯಾಂಡಿಡೇಟ್ಸು ಮತ್ತು ಅವ್ರ ಎಲೆಕ್ಷನ್ ಏಜೆಂಟ್ಸ್ಗೆ ಬ್ರೀಫಿಂಗ್ ಸಹಿತ ಆಗಿದೆ.
ಸ್ವೀಪ್ ಸಮಿತಿ ಅಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಅವರು ಮಾತನಾಡಿ, ಕಳೆದ ಬಾರಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ 73% ಮತದಾನವಾಗಿದ್ದು ಹಾಗೂ ರಾಜ್ಯದಲ್ಲಿ ಒಟ್ಟಾರೆಯಾಗಿ ಶೇಕಡ 67% ಮತದಾನವಾಗಿದೆ. ನಮ್ಮ ಸ್ವೀಪ್ ಸಮಿತಿ ಕೆಲಸ ಶೇಕಡ 67ಕ್ಕಿಂತಲೂ ಕಡಿಮೆ ಮತದಾನ ಮಾಡಿರುವ ಕ್ಷೇತ್ರದಲ್ಲಿ ಮತದಾನ ಕಡಿಮೆಯಾಗಲು ಕಾರಣಗಳನ್ನು ಪತ್ತೆ ಮಾಡಿ ಅಲ್ಲಿ ಹೆಚ್ಚಿನ ಮತದಾನ ಮಾಡಿಸಲು ನಮ್ಮ ಸಮಿತಿ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳಿದರು. ವಯಸ್ಕ ಮತ್ತು ಅಂಗವಿಕಲರಿಗೆ ಮತದಾನ ಮಾಡಲು ವಾಹನಗಳಲ್ಲಿ ಕರೆತರುವ ವ್ಯವಸ್ಥೆ ಮಾಡಲಾಗಿದೆ.
ನಮ್ಮ ಸಿಬ್ಬಂದಿ ಮನೆ ಮನೆಗೆ ತೆರಳಿ ಇಂತಹ ಮತದಾರರ ಪಟ್ಟಿ ಮಾಡಿದ್ದು, ಇನ್ನು ಅವಶ್ಯಕತೆ ಇರುವವರು ಸಕ್ಷಮ್ ಆ್ಯಪ್ ಮೂಲಕ ನೋಂದಾಯಿಸಿಕೊಂಡು ವಾಹನದ ಸೌಲಭ್ಯ ಪಡೆದುಕೊಳ್ಳಲು ತಿಳಿಸಿದರು.
ಸಮಿತಿಯ ಚೇರ್ಮನ್ ಅಂತ ಹೇಳಿ. ಸೊ ಈಗ ತಮ್ಗೆ ತಿಳಿದಿರೋ ಹಾಗೆ ಕಳೆದ ಬಾರಿ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಶೇಕಡ 73% ಮತದಾನ ಆಗಿತ್ತು. ಆ್ಯಂಡ್ ಸ್ಟೇಟ್ ಆವರೇಜ್ ನೋಡಿದ್ರೆ 67% ಆಗಿತ್ತು. ಸೊ ನಾವು ಈ ಒಂದು ಅಭಿಯಾನ ಅಥವಾ ನಮ್ಮ ಸಮಿತಿ ಕೆಲಸ ಮಾಡಿದ ಯಾವ ರೀತಿ ಅಂತಂದರೆ, ಸ್ಟೇಟ್ ಆವರೇಜ್ಗೆ ಎಷ್ಟು ಪೋಲಿಂಗ್ ಸ್ಟೇಷನ್ಗಳು ಅದಕ್ಕಿಂತ ಕಡಿಮೆ ಇದೆ ನಮ್ಮ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಅಂತ ನೋಡಿಕೊಂಡು ಸುಮಾರು 256 ಮತಗಟ್ಟೆಗಳಲ್ಲಿ ಶೇಕಡ 67ಕ್ಕಿಂತ ಕಡಿಮೆ ಇದೆ. ಸೊ ಇಲ್ಲಿ ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಿ ಏನ್ ಕಾರಣಗಳು, ಯಾವ ಕಾರಣಕ್ಕೋಸ್ಕರ ಇಲ್ಲಿ ಕಡಿಮೆ ಮತದಾನ ಆಗಿದೆ ಅನ್ನೋದನ್ನ ಹುಡುಕಿ ಆ ಒಂದು ಕಾರಣಗಳಿಗೆ ಆ ಒಂದು ಉತ್ತರಗಳು ಮತ್ತೆ ಅದಕ್ಕೊಂದು ಸಕಾರಾತ್ಮಕವಾಗಿ ಸ್ಪಂದಿಸಲಿಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಅದರ ಜೊತೆಗೆ ತಮಗೆಲ್ಲರಿಗೂ ತಿಳಿದೇ ಇದೆ, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಿರ್ಬೋದು, ಸಾಕಷ್ಟು ಜಾಥಾಗಳಾಗಿರ್ಬೋದು, ವಿವಿಧ ಬಗೆಯ ಕಾರ್ಯಕ್ರಮಗಳನ್ನ ಮಾಡೋ ಮುಖಾಂತರ ಮತದಾರರಲ್ಲಿ ಒಂದು ಜವಾಬ್ದಾರಿ ಮತ್ತೆ ಅವರ ಒಂದು ಹಕ್ಕಿನ ಬಗ್ಗೆ ಅದನ್ನು ತಿಳಿಸುವಂತ ಒಂದು ಕೆಲಸಗಳನ್ನ ಮಾಡಿರ್ತೀವಿ. ಇದು ಬಿಟ್ಟು ಈ ಬಾರಿ ಕನಿಷ್ಠ ಪಕ್ಷ ಶೇಕಡ 5% ಆದರೂ ನಾವು 73ಕ್ಕಿಂತ ಪ್ಲಸ್ 5, 78ರಿಂದ 80% ಈ ವರ್ಷ ನಾವು ಮತದಾನ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ದೀವಿ. ಅದ್ರ ಜೊತೆಗೆ ಪ್ರತಿಯೊಬ್ಬ ಮತದಾರರಿಗೂ ಸಹ ಒಂದು ಪ್ರಜಾಪ್ರಭುತ್ವದ ಹಬ್ಬದ ದಿನ ಒಂದು ಒಳ್ಳೆಯ ಅನುಭವ, ಒಂದು ಯಾವುದೇ ರೀತಿಯ ಅನಾನುಕೂಲ ಆಗದೇ ಇರೋ ರೀತಿಯಲ್ಲಿ ನೋಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಏನು ಮೂಲಭೂತ ಸೌಕರ್ಯಗಳು ಮತಗಟ್ಟೆಗಳಲ್ಲಿ ಕುಡಿಯೋ ನೀರಾಗಿರ್ಬೋದು, ಅಲ್ಲಿ ಒಂದು ಬಿಸಿಲಿರೋದ್ರಿಂದ ತಾಪಮಾನ ಹೆಚ್ಚಲಿಕ್ಕೆ ಒಂದು ಶೇಡ್ ಆಗಿರ್ಬೋದು, ವೇಟಿಂಗ್ ರೂಮ್ ಆಗಿರ್ಬೋದು, ಟಾಯ್ಲೆಟ್ ಫೆಸಿಲಿಟಿ ಆಗಿರ್ಬೋದು, ರ್ಯಾಂಪ್ ಆಗಿರ್ಬೋದು. ಆಮೇಲೆ ಯಾರಿಗಾದ್ರೂ ಅಂಗವಿಕಲರಿದ್ರೆ, ಅಕಸ್ಮಾತ್ ವಯಸ್ಸಾದವರಿದ್ರೆ ಅವ್ರಿಗೆ ವಾಹನಗಳಲ್ಲಿ ಕರೆತರುವಂಥದ್ದು ಸಕ್ಷಮ್ ಅಂತ ಒಂದು ಆ್ಯಪ್ ಇದೆ. ಅದರಲ್ಲಿ ನಿಮ್ಮ ಮುಖಾಂತರ ಇದನ್ನು ಪ್ರಚುರಪಡಿಸಿ. ಏನಂತಂದ್ರೆ ಯಾರಿಗಾದ್ರೂ ಮನೆಯಿಂದ ಕರ್ಕೊಂಡು ಬಂದು ವೋಟ್ ಹಾಕುವ ಅವಶ್ಯಕತೆ ಇತ್ತು ಅಂದ್ರೆ, ಗಾಡಿ ವ್ಯವಸ್ಥೆ ಬೇಕಿತ್ತು ಅಂದ್ರೆ ಸಕ್ಷಮಲ್ಲಿ ಅವರು ಒಂದು ರಿಕ್ವೆಸ್ಟ್ನ ರೈಸ್ ಮಾಡಿದ್ರೆ, ಈಗಾಗಲೇ ಸಾಕಷ್ಟು ಜನ ರಿಕ್ವೆಸ್ಟ್ ರೈಸ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಗಾಡಿ ಕರ್ಕೊಂಡು ಹೋಗಿ ವೋಟಿಂಗ್ ಮಾಡಿಸಿ ಕರ್ಕೊಂಡು ಬಂದು ಮತ್ತೆ ಮನೆ ಬಾಗಿಲಿಗೆ ಬಿಡುವಂತ ವ್ಯವಸ್ಥೆನೂ ಸಹ ಇದೆ. ಸೊ ಅದ್ರ ಜೊತೆಗೆ ತಾವು ಕೇಳಿದ್ರಿ ಒಂದು ವಿಶೇಷ ಮತಗಟ್ಟೆಗಳು ಅಂತ ಹೇಳಿ, ಸಖಿ ಮತಗಟ್ಟೆಗಳಾಗಿರ್ಬೋದು ಅಥವಾ ನಮ್ಮ ಅಂಗವಿಕಲರು ಪೂರಾ ನಿಭಾಯಿಸುವಂತ PWD ಮತಗಟ್ಟೆಗಳಾಗಿರ್ಬೋದು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆ ಅವರು ಮಾತನಾಡಿ, ಇಸಿಐ ಗೈಡ್ಲೈನ್ ಪ್ರಕಾರ ವಿಂಗಡಿಸಿ ನಾರ್ಮಲ್ ಪೋಲಿಂಗ್ ಸ್ಟೇಷನ್ ಹಾಗೂ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಎಂದು ವಿಂಗಡಿಸಿ ಎಲ್ಲ ಭಾಗಗಳಲ್ಲಿ ಅವಶ್ಯಕ ಸಿಬ್ಬಂದಿಗಳನ್ನು ನಿಯೋಜಿಸಲು ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು.
ತಮಗೆಲ್ಲ ತಿಳಿದಿದೆ, ನಾವು ಮುಂಚೆನೂ ಬ್ರೀಫಿಂಗಲ್ಲಿ ಒಂದು ಬ್ರೀಫ್ ಮಾಡಿದ್ವಿ. ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ 1229 ಪೋಲಿಂಗ್ ಸ್ಟೇಷನ್ಸ್ಗಳಿದೆ. ಸೊ ಲಾಸ್ಟು ಎಲೆಕ್ಷನ್ಗೆ ಕಂಪೇರ್ ಮಾಡಿದರೆ 7 ಪೋಲಿಂಗ್ ಸ್ಟೇಷನ್ಸು ಹೊಸದಾಗಿ ಆಗಿದೆ.
ಈ ಎಲ್ಲ ಪೋಲಿಂಗ್ ಸ್ಟೇಷನ್ಸ್ಗಳನ್ನು ECI guidelines ಪ್ರಕಾರ ಡಿವೈಡ್ ಮಾಡಲಾಗಿದೆ. ಅಂದರೆ normal polling stations, critical polling stations, ಕ್ರಿಟಿಕಲಲ್ಲಿ ಕೆಲವೊಂದು ವಲ್ನರೇಬಲ್ ಪೋಲಿಂಗ್ ಸ್ಟೇಷನ್ಸ್ ಅಂತೇಳಿ. ಸೊ ಏನು ECI guidelines ಇದೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಗೈಡ್ಲೈನ್ಸ್ ಇದೆ, ಮತ್ತು ನಮ್ಮದು ಸ್ಟೇಟ್ ಸೆಕ್ಯೂರಿಟಿ ಪ್ಲ್ಯಾನ್ ಅಂತ ಇರುತ್ತೆ, ನಮ್ಮದು Karnataka ಸ್ಟೇಟದ್ದು ಒಂದು ಸೆಕ್ಯೂರಿಟಿ ಪ್ಲ್ಯಾನ್ ಅಂತ ಇರುತ್ತೆ. ಆ ಕ್ರೈಟೀರಿಯಾ ಬೇಸಿಸ್ ಮೇಲೆ ಎಲ್ಲ ಬೂತ್ಗಳಿಗೆ ಅಡಿಕ್ವೇಟ್ ಎಷ್ಟು ಬೇಕು ಅಷ್ಟು ಸಿಬ್ಬಂದಿಗಳನ್ನು ಮತ್ತು ರಿಸರ್ವ್ ಪೊಲೀಸರನ್ನ, ಈವನ್ CAPFದವ್ರನ್ನೂ ಸಹಿತ ನಾವು ಆಲ್ರೆಡಿ ಡಿಪ್ಲಾಯ್ಮೆಂಟು ಮಾಡಲಾಗಿದೆ. ಇವತ್ತು ಎಲ್ಲ ಸಿಬ್ಬಂದಿಗಳಿಗೆ, ಸ್ಟ್ರೈಕಿಂಗ್ ಪಾರ್ಟಿಗಳಿಗೆ ಇವತ್ತು ಬ್ರೀಫಿಂಗ್ ನಡೀತಾ ಇದೆ. ಆಯಾ ಮಸ್ಟರಿಂಗ್ ಸೆಂಟರ್ಗಳಲ್ಲಿ ಮತ್ತು ನಮ್ಮ DR ಗ್ರೌಂಡಲ್ಲಿ ಇವತ್ತು ಬ್ರೀಫಿಂಗ್ ನಡೀತಾ ಇದೆ. ಈ ವಲ್ನರೇಬಲ್ ಏರಿಯಾ, ಕ್ರಿಟಿಕಲ್ ಏರಿಯಾಗೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೆ ನಾವು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸನ್ನು ತೆಗೆದುಕೊಂಡಿದ್ದೀವಿ. ತಾವು ಎಲ್ಲ ತುಂಬ ಸಹಕಾರ ನೀಡಿದ್ದೀರಿ. ಅದರಲ್ಲಿ ನಮ್ಮದು ಏನು CAPF route march, flag march ನಡೀತಾ ಇತ್ತು, ಪಬ್ಲಿಕ್ ಜೊತೆ ಅವ್ರು ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ರು. ಸೊ ಅದನ್ನೆಲ್ಲ ಹೆಚ್ಚಿಗೆ ಪ್ರಚಾರ ಪಡಿಸಿದ್ರಿ. ಆಮೇಲೆ ಎಲ್ಲ ಪಬ್ಲಿಕ್ಕಲ್ಲಿ ಅವ್ರದ್ದು ಇಂಟ್ರಾಕ್ಷನ್ ಆಗಿಬಿಟ್ಟು ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸ್, ಏನು ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ತುಂಬಿಸುವಂಥ ಕೆಲಸ ಕಾರ್ಯಗಳೇನಿದ್ದಾವೆ ಫೋರ್ಸಸ್ಗಳಿಂದ ಅದು ಆ ಕೆಲಸ ಕಾರ್ಯಗಳು ಆಗಿದೆ. ಇನ್ನು ನಾನು ಮತ್ತೆ ಸ್ಪೆಸಿಫಿಕ್ ಆಗಿ ಡಿಪ್ಲಾಯ್ಮೆಂಟ್ ಬಗ್ಗೆ ಹೇಳಬೇಕಾದ್ರೆ, ಈ ಏನು ಕ್ರಿಟಿಕಲ್ ಮತ್ತು ವಲ್ನರೇಬಲ್ ಬೂತ್ಸ್ಗಳಿದೆ, ಆ ಕ್ರಿಟಿಕಲ್ ಮತ್ತು ವಲ್ನರೇಬಲ್ ಬೂತ್ಸ್ಗಳಿಗೆ ಹೆಚ್ಚಿನ ಒಂದು ಸಿಬ್ಬಂದಿಗಳನ್ನು ನೇಮಿಸ್ತೇವೆ. ಜೊತೆಗೆ CAPF ಮತ್ತು SAP, ನಮಗೆ ಈಗ ಆಲ್ರೆಡಿ ಗುಜರಾತಿಂದ 2 SAP ಬಂದಿದೆ. ಗುಜರಾತಿಂದ 2 ಸ್ಟೇಟ್ ಆರ್ಮ್ಡ್ ಪೊಲೀಸ್ ಬಂದಿದೆ, ಒಂದು CRPF woman company ಬಂದಿದೆ. ಸೊ 3 ಫೋರ್ಸ್ ಇದೆ ನಮ್ಮಲ್ಲಿ, 3 ಕಂಪ್ನಿಗಳಿದೆ. ಅದ್ರ ಜೊತೆಗೆ ನಮಗೆ ಹೆಚ್ಚುವರಿಯಾಗಿ ಮತ್ತೆ ಒಂದು 8 KSRPಗಳನ್ನು ನೀಡಿದ್ದಾರೆ.
ಎಲೆಕ್ಷನ್ ಮುಗಿದ ನಂತರ 4 ವಿಧಾನಸಭಾ ಕ್ಷೇತ್ರದ ಪೋಲ್ಡ್ EVMS ಅನ್ನು ಕೊಪ್ಪದಲ್ಲಿ ಕ್ರೋಢೀಕರಿಸಿ ಹಿರಿಯ ದರ್ಜೆಯ ಅಧಿಕಾರಿಗಳ ಸಮಕ್ಷಮದೊಂದಿಗೆ ಕೊಪ್ಪದಿಂದ ಉಡುಪಿಗೆ ತೆಗೆದುಕೊಂಡು ಹೋಗಲು ಕ್ರಮ ವಹಿಸಲಾಗಿದೆ ಎಂದು ಹೇಳಿದರು.
ರೂಟ್ ಮಳೆ ಬರೋ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಅವೆಲ್ಲ ಕಂಟೈನರ್ಸ್ ಇಲ್ಲೇ ನಾವು ಎಲ್ಲ ಪೋಲ್ಡ್ EVMಸ್ನ ಹಾಕಿ ಸೀಲ್ ಮಾಡಿ in front of the polling party grouping ಮಾತ್ರ ಕೊಪ್ಪಲ್ ಆಗ್ತದೆ. ಮತ್ತೆ ಅಲ್ಲಿ ಓಪನ್ ಗೀಪನ್ ಏನೂ ಇಲ್ಲ. ಈ ಸೀಲ್ ಆದಮೇಲೆ ನೆಕ್ಸ್ಟು ಸೀಲ್ ಓಪನ್ ಮಾಡದೆ ಅನ್ಲೋಡ್ ಮಾಡೋಕ್ಕೆ in Udupi. So sealed containers will all reach Koppa. Koppal ಮತ್ತೆ ಲೈನ್ ಒಂದೊಂದು ಕ್ಷೇತ್ರದಿಂದ ಎರಡೆರಡು ಕಂಟೈನರ್ ಇರುತ್ತೆ. ಸೊ 4 ಕಂಟೈನರು, ಸಾರಿ 8 container will go along with CAPF and senior officers and AROs. AROs ಹೋಗೇ ಹೋಗ್ತಾರೆ, ಯಾಕಂದರೆ ಅದ್ರ ಮಾರನೇ ದಿನ ಅಬ್ಸರ್ವರ್ದು ಸ್ಕ್ರೂಟ್ನಿ ಇರ್ತದೆ. ಸೊ 4 AROs and their team will go to Udupi. So ಬೆಳಿಗ್ಗೆ ಆಲ್ಮೋಸ್ಟ್ ನಾವು ಉಡುಪಿ ರೀಚ್ ಆಗಿ ಅಲ್ಲಿ ಅನ್ಲೋಡ್ ಮಾಡೋಕ್ಕೆಲ್ಲ ಆಲ್ಮೋಸ್ಟ್ 6, 5, 4, 6 o'clock ಆಗೋ ಸಾಧ್ಯತೆ ಉಂಟು. ಕಡೂರು ಮಾತ್ರ Hassan ಗೆ ಹೋಗ್ತದೆ. ಇನ್ನೊಂದು ತಮಗೆ ಅಡಿಷ್ನಲ್ ಹೇಳಿದ್ರೆ ನಮ್ಮಲ್ಲಿ 129 ಸೆಕ್ಟರ್ಸ್ ಇರ್ತದೆ. ಸೊ ಸೆಕ್ಟರ್ ಆಫೀಸರ್ಸ್ ಏನಿದ್ದಾರೆ ಅವ್ರ ಜೊತೆ ರಿಸರ್ವ್ EVM ಇರುತ್ತೆ. ಸೊ ಪ್ರತಿಯೊಂದು ಸೆಕ್ಟರ್ ಆಫೀಸರ್ ವೆಹಿಕಲ್ಗೂ ಈಗ ECI instructions ಪ್ರಕಾರ ಕ್ಲಿಯರ್ ಆಗಿ ಅದು ಸೆಕ್ಟರ್ ಆಫೀಸರ್ ಜೀಪ್ ಅಂತಾನೆ ಮುಂದೆ ಹಿಂದೆ ಎಲ್ಲ ಸ್ಟಿಕ್ಕರ್ಸ್ ಅಂಟಿಸಿರ್ತೀವಿ.